ಅಯ್ಯ, ಅದ್ಯಾಕೆ ಹಂಗೆ ಮುಖ ಹಂಗ್ ಮಾಡ್ಕೊಂಡಿದ್ಯಾ? ಹಾ, ಒಳ್ಳೆ ಎಮ್ಮೆ ಸಗಣಿ ತಿನ್ನಂಗೆ ಮಾಡ್ಕೊಂತಾರಲ್ಲ, ಹಂಗ ಯಾಕೆ ಮಾಡ್ಕೊಂಡಿದ್ಯಾ ನೀನು? ಹಾ, ಅಚ್ಚುಕಟ್ಟಾಗಿ ಸುಮ್ಮನೆ ಖುಷಿ ಖುಷಿಯಾಗಿ ನಕ್ ನಕ್ ಅಂತ ಇರ್ಬೇಕಪ್ಪ. ಮುಖ ಯಾಕೆ ಹಂಗೆ ಗಂಟ ಕಂಡು ಕೂತ್ಕೊಂಡಿದ್ಯಾ ನೀನು? ನನ್ನ ಕಷ್ಟ ನನಗೆ ಗೊತ್ತು. ಹಾ, ನಾನು ಹರ ಶಿವ ಅಂತ ಬದುಕ್ತಾ ಇದ್ದೀನಿ. ಹಾ, ಈ ಚಳಿಲಿ ನನಗೊಂದು ಸಟ್ರು ಇಲ್ಲ. ಹಾ, ಇರೋ ಬರೋದೆಲ್ಲ ಒಗ್ದಾಕಿದ್ಯಾ, ನಾನು ಹೆಂಗಿರ್ಲಿ? ಅಯ್ಯೋ, ಆ ಹಾಳು ಸೊಟ್ರು ತೊಳೆದೇ ಒಂದು ಆರು ತಿಂಗಳಾಯ್ತೇನಪ್ಪ. ಹಾ, ನೀವು ಕೊಡಲ್ಲ ಬಿಡಲ್ಲ. ಈ ಚಳಿಗಾಲ ಬಂತು ಅಂದ್ರೆ ಮತ್ತೆ ಅದನ್ನೇ ಇಟ್ಕೊಳ್ತೀರ ಅತ್ಲಾಗೆ. ಅದಕ್ಕೆ ಚೆನ್ನಾಗಿ ಒಗ್ದಾಕಿದ್ದೀನಿ. ಹಾ, ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ಒಣಗುತ್ತೆ, ಆಮೇಲೆ ಬೇಕಾದ್ರೆ ಹಾಕೈವರಂತೆ. ಹಾ, ಏನೋ ಸಿಕ್ಕರು ಸಾಕತ್ಲಾಗೆ. ಏನೋ ಹೋಗೋಣ, ಕುತ್ಕೊಳ್ಳೋಣ, ಉಳ್ಳೋಣ ಹಂಗೆ. ಯಾವ ನೋಡ್ರು ಆ ಸೊಟ್ರು ಬರೀ ಕೊಳೆ ಆಗಿರೋದೆ. ಹಾ, ಒಂಚೂರು ತೊಳ್ಕೊಂಡು ನೀಟಾಗಿ ಇಟ್ಕೊಂಬ ಅನ್ನಂಗಿಲ್ಲ. ಹೋಗೋಣ ಉಳ್ಡನ ಬರೋಣ ಅತ್ಲಾಗ, ಒಳೆ ಮಾಡ್ಕೊಳತ್ಲಾಗೆ. ಹಾ, ಪಕ್ಕದ ಮನೆಯವರು ಆ ಕಡೆ ನೆರೆ ಹೊರ ನೋಡಿದ್ರೆ ಈ ಅಮ್ಮ ಏನೋ ಸೊಟ್ರು ತೊಳೆದು ಬಟ್ಟೆ ತೊಳೆದೆಲ್ಲ ಮಾಡುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು ನನ್ನ ಬೈಬೇಕು ನಿಮಗೆ. ಹಾ, ಅಲ್ಲಿವರೆಗೂ ನಿಮಗೆ ಸಮಾಧಾನ ಇಲ್ಲ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅನ್ನೋದು ಬಿಟ್ಬಿಡಮ್ಮ. ಹಾ, ನನಗೆ ಒಟ್ಟು ಸೊಟ್ರಿಲ್ದಂಗೆ ಮಾಡಿ ಚಳಿಲಿ ನಡುಸ್ತಿದ್ಯಾ. ಹಾ, ಗಡ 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 ನಡುಗ್ತಾ ಇದೀನಿ ನಾನು. ಹಾ, ನನಗೆ ಇನ್ನು ತಡ್ಕೊಳಕ್ಕಾಗಲ್ಲ, ಹೋಗಿ ನೈಂಟಿ ಹಾಕ್ಕೊಂಬಂದ್ಬಿಡ್ತೀನಿ ನಾನು. ಹಾ, ತಡ್ಕೊಳಕ್ಕಾಗ್ತಿಲ್ಲ ನನಗೆ. ನೈಂಟಿ ಹಾಕೊಂಡೆ ಬರ್ಬೇಕು ಇವಾಗ ನಾನು. ಹ್ಞೂ, ನೀನು ತಂದು ಕೊಡ್ತೀಯಾ ಅಥವಾ ನಾನೇ ಹೋಗಿ ಹಾಕೊಂಡು ಬಂದ್ಬಿಡ್ಲಾ? ನೋಡ್ರಿ, ನೀವು ಅಚ್ಚುಕಟ್ಟಾಗಿದ್ದೀರಿ ಇವಾಗ. ಹಾ, ನೀವು ಅಚ್ಚುಕಟ್ಟಾಗಿರ್ರಿ ಅಷ್ಟೇ. ಆ ಕರಿಯಪ್ಪಣ್ಣ ಮತ್ತೆ ಕೆಂಚಪ್ಪಣ್ಣ ಇದಾರಲ್ಲ, ಅವ್ರ ತರ ನೀವು ಕುಡಿಯೋದನ್ನ ಕಲ್ತ್ಕೋಬೇಡಿ ನೀವು. ಹಾ, ಈಗ ಅಚ್ಚುಕಟ್ಟಾಗಿದ್ದೀರಾ, ಅಚ್ಚುಕಟ್ಟಾಗಿರ್ರಿ. ಬೇಕಿದ್ರೆ ನಾನು ಬಿಸಿನೀರಿಗೆ ನಿಂಬೆಹಣ್ಣು ಇಟ್ಕೊಂಬಂದು ಕೊಡ್ತೀನಿ. ಇನ್ನೂ ಸ್ವಲ್ಪ ಬೇಕಿದ್ರೆ ಪಕೋಡ ಬೇಕಾದ್ರೆ ಮಾಡ್ಕೊಂಬಂದು ಕೊಡ್ತೀನಿ. ಅದು ಬಿಟ್ಟು ಎಣ್ಣೆ ಗಿಣ್ಣೆ ಅಂತಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿಮಗೆ. ಹಾ, ಪರಿಣಾಮ ಸರಿಯಾಗಲ್ಲ ನೋಡ್ರಿ. ಇನ್ನೊಂದ್ಸರಿ ನೈಂಟಿ ಕ್ವಾರ್ಟರ್ ಅಂತ ಹೇಳಿದ್ರೆ ಹೇಳ್ರಿ, ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿಮಗೆ. ಮೊದಲೇ ಕುಡ್ದು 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 ಆಮೇಲೆ ಲಿವರ್ ಎಲ್ಲ ಸುಟ್ಟೋಗಿ ಆಮೇಲೆ ಮನ್ಸಕ್ಕೆ ಏನಕ್ಕೂ ಬಾರ್ದಂಗೆ ಸತ್ತೋಗ್ಬಿಡ್ತಾರೆ. ಹಾ, ನೀವು ಹಂಗೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ನೀವು ಯಾವ ನೋಡಿದ್ರು ಅಚ್ಚುಕಟ್ಟಾಗಿದ್ದವರು ಇವಾಗ ಯಾಕೆ ಈ ಚಳಿಗೆ ಹಿಂಗೆ ಅನ್ಸುತ್ತೇನಪ್ಪ ನಿಮಗೆ? ಆ ಹಂಗ ಅನ್ಸೋದ್ ಬೇಡ ನಿಮಗೆ. ಬಿಸಿ ಬಿಸಿದ್ ಮಾಡ್ಕೊಡ್ತೀನಿ, ಚೆನ್ನಾಗಿ ತಿಂದು ಬೆಚ್ಚಗೆ ಒತ್ಕೊಂಡು ಮನಿಕಳ್ರಿ. ಅದು ಬಿಟ್ಟು ಎಣ್ಣೆ ಕುಡಿತೀನಿ, ಹಾ ನೈಂಟಿ ಹೊಡ್ಕೊಂಡ್ ಬರ್ತೀನಿ, ಕ್ವಾರ್ಟರ್ ಹೊಡಿತೀನಿ, ಹಾಫ್ ಕ್ವಾರ್ಟರ್ ಹೊಡಿತೀನಿ ಅಂತ ಹೇಳ್ಬಿಟ್ರೆ ಗ್ರಾಚಾರ ಬಿಡಿಸಾಕ್ಬಿಡ್ತೀನಿ ನಿಮಗೆ. ಮತ್ತೆ ಇನ್ನೇನು ಮಾಡೋಣ? ಹಾ, ನೀನು ಬಿಸಿ ಬಿಸಿಯಾಗಿ ಏನು ಮಾಡೋದಿಲ್ಲ. ಬೆಳಗ್ಗೆ ಮಾಡಿದ್ರೆ ತಿರ್ಗಾ ರಾತ್ರಿನೇ ಮಾಡೋದು ನೀನು. ಹ್ಞೂ, ಮಧ್ಯಾಹ್ನಕ್ಕೂ ಅದನ್ನೇ ಊಟ ಮಾಡಬೇಕು. ಒಂಚೂರು ಬಿಸಿನ ಮಾಡ್ತೀಯ, ಅದು ಇಲ್ಲ ಸಾಂಬಾರು, ಅದನ್ನು ನಾವೇ ಮಾಡ್ಕೋಬೇಕು ಅತ್ಲಾಗೆ. ಆಹಾ, ಈ ಚಳಿ ಅಂತೂ ಅಬ್ಬಬ್ಬಬ್ಬಬ್ಬ, ಎಂಟೂವರೆ ಒಂಬತ್ತು ಗಂಟೆ ತನಕ ಬಿಸಿಲೇ ಬೀಳುವಲ್ದು. ಹೊರಗಡೆಗೆ ಬರೋಕ್ಕಾಗಲ್ಲ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ಹಾ, ಹಿಂಗಾಗ್ಬಿಡಿ ಪರಿಸ್ಥಿತಿ ಅತ್ಲಾಗೆ. ಹೊರಗಡೆ ಬಂದ್ರೆ ಈ ಬರಿಗಾಲದಂತೂ ನಡೆಯೋಕೆ ಆಗಲ್ಲ. ಹ್ಮ್, ಅಂಥದ್ರಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದುಬಿಟ್ಟು ಈ ಧನುರ್ಮಾಸ ಬೇರೆ ಮಾಡ್ತಾ ಇದೀಯ. ಹಾ, ಅಷ್ಟೊತ್ತಿಗೆ ಎದ್ದು ಕಸ ಹೊಡೆದು ನೆಲ ಒರೆಸಿ, ಹಾ ನೀರಲ್ಲೇ ಉರಿ ಹಾಕಿ ಅಷ್ಟೊತ್ತಿಗೆ ಎದ್ದು ಪೂಜೆ ಮಾಡ್ಕೊಂಡು ಅಬ್ಬಬ್ಬಬ್ಬ ದೇವಸ್ಥಾನಕ್ಕೆ ಬೇರೆ ಹೋಗ್ತೀಯ. ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ಹಿಂಗೆ ಆಗ್ಬಿಟ್ರೆ ಭಾಳ ಕಷ್ಟ ಆಗ್ಬಿಡುತ್ತೆ ಅತ್ಲಾಗೆ. ಹ್ಞೂ, ಧನುರ್ಮಾಸ ಮಾಡ್ತಾ ಇದೀಯಾ, ಒಳ್ಳೇದಾಗುತ್ತೆ ಬಿಡತ್ಲಾಗೆ. ಆದ್ರೂ ಈ ಒಂದು ಚಳಿ ಮಾಡೋದು ನಿಜವಾದ ಚಾಲೆಂಜಿಂಗೆ. ಹ್ಞೂ, ನನ್ನ ಕೈಲಂತೂ ಏನು ಮಾಡೋಕ್ಕಾಗಲ್ಲಮ್ಮ. ನೀನು ಏನಾರ ಬೈಕೊಂಡಾರ ಬೈಕ ಬಿಟ್ಟನ ಬಿಡು. ನನಗೆ ಮಾತ್ರ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಏನೋ ಕೆಲಸ ಮಾಡೋಕ್ಕಾಗಲ್ಲ.
ಧನುರ್ಮಾಸ ಹಾ ನನಗಾಗಿ ನನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡ್ತಿಲ್ಲ. ಹಾ ನನಗೆ, ನಿನಗೆ, ನಮ್ಮ ಮನೆಗೆ, ನಮ್ಮ ಮನೆ ತನಕ್ಕೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಧನುರ್ಮಾಸ ವ್ರತನ ಆಚರಣೆ ಮಾಡ್ತಾ ಇದ್ದೀನಿ ಕಟ್ನಿಟ್ಟಾಗಿ. ಹಾ ಒಂದು ದಿವಸ ಬಿಡ್ದಂಗೆ ಎಲ್ಲ ಮಾಸೆಯಿಂದ ನಾನು ಯಾಕೆ ಮಾಡ್ತಾ ಇರೋದು? ಹಾ ನಮ್ಮ ಇಡೀ ಕಂದನಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇರೋದು. ಹಾ ಅದನ್ನ ನೀನು ಅರ್ಥನೇ ಮಾಡ್ಕೊಳ್ಳಲ್ಲ. ಬೆಳಗ್ಗೆ ಎದ್ಬಿಟ್ಟು ನಾನೇನೋ ಕೆಲಸ ಮಾಡ್ತಾ ಒಂಚೂರು ನೀರನ್ನ ತಂದ್ಕೊಡೋದು, ಹಾ ಒಲೆ ಉರಿ ಹಾಕಿದ್ರೆ ಅದಕ್ಕೊಂಚೂರು ಸೌದೆನಾರ ತಂದು ಹಾಕೋದು, ಏನು ಮಾಡಲ್ಲಪ್ಪ ನೀವು. ಏ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಾಳೋದಿಲ್ಲ, ಮಿಸ್ ಕಾಡೋದಿಲ್ಲ. ನಾನು ದಡ ಬಡ ದಡ ಬಡ ಎಲ್ಲ ಕೆಲಸ ಮಾಡ್ಕೊಳತ್ಲಾಗೆ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡಂಗ ಸ್ವಾಮಿ ಗುಡಿಗೆ ಹೋಗಿ ಬರ್ತೀನಿ ನಾನು. ಹ್ಮ್ ಆ ಸ್ವಾಮಿ ಕಂಡ್ಬಿಟ್ರೆ ಎಲ್ಲ ಸರ ಹೋಗುತ್ತೆ ಬಿಡತ್ಲಾಗೆ. ಹಾ ನಮ್ಮ ಕಷ್ಟಗಳೆಲ್ಲ ಬಗೆಹರಿದು ಬಿಡ್ತವೆ. ಆಮೇಲೆ ಎಲ್ಲಿ ನೋಡಿದ್ರು ಖುಷಿ, ಸಂತೋಷ, ಆರೋಗ್ಯ, ಅಂತಸ್ತು ಎಲ್ಲ ದೇವರು ಕೊಟ್ಬಿಡ್ತಾನೆ. ಹ್ಞೂ ನನಗೆ ಕೊಟ್ಟೆ ಕೊಡ್ತಾನೆ ನಿಜವಾಗ್ಲೂ ಆ ದೇವರು. ಅವರು ನಂಬರ್ ಒನ್ ಅಂತ ಪ್ರೂವ್ ಮಾಡ್ಕೊಳಕ್ಕೆ ಇದನ್ನೆಲ್ಲ ಸಕ್ಸಸ್ ಮಾಡೇ ಮಾಡ್ತಾರೆ. ತಥಾಸ್ತು ಒಂದೇ ಅಂತಾರೆ, ಬೇಕಾದ್ರೆ ನೋಡ್ತಾ ಇರಿ ನೀವು. ಹಾಂ ಸ್ಟಾರು ಬದಲಾಗುತ್ತೆ ನಮ್ದು. ಆಗ್ಲಮ್ಮ ಆಗ್ಲಿ, ಸ್ಟಾರ್ ಬದಲಾಗ್ಲಿ. ಹಾ ಇದೇ ರೀತಿ ಶ್ರದ್ಧೆಯಿಂದ ಭಕ್ತಿಯಿಂದ ಧನುರ್ಮಾಸ ಮಾಡಮ್ಮ ಅತ್ಲಾಗೆ. ಓಹೋ ಏನಮ್ಮ ಶಾರದಮ್ಮ, ಓ ನಮ್ಮಲ್ಲಿ ನುಡ್ಕೊಂಡ್ ಬಂದ್ಬಿಟ್ಟೆ ನೀನು. ಆ ಹಾ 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 ಇದೇನಮ್ಮ ನಮ್ಗೆ ಈ ಪಾರ್ಟಿ ಕೊರೆ ಚಳಿ ಆಗ್ತೈತೆ, ನೀನ್ ನೋಡ್ರೆ ತೋಳಿಲ್ಲದ್ದು ಡ್ರೆಸ್ ಹಾಕೊಂಡ್ ಬಂದಿದ್ಯಲ್ಲಮ್ಮ ನೀನು. ಹೋಗು ಹೋಗು, ಹಾ ಸ್ವೆಟ್ರ್ ಗಿಟ್ರ್ ಹಾಕೊಂಡು ತಲೆ ಮಫ್ಲರ್ ಕಟ್ಕೊಂಬ ಹೋಗು. ಏ ಏನೇ ಅಮ್ಮಯ್ಯ, ನೀನು ಬೇರೆ ಮನೆ ಬರ್ಬೇಕಾರೆ ತೋಳು ಉದ್ದವಾಗಿರೋದನ್ನ ಬಟ್ಟೆ ಹಾಕಮ್ಮ ಅಂತ ಹೇಳ್ಬಿಟ್ಟು ಒಂದು ಹತ್ತು ಸರಿ ಹೇಳಿ ನೀನು. ಹಾ ಹತ್ತು ಸರಿ ಹೇಳಿ ನೀನು ತಿರ್ಗಾ ಅದೇ ಡ್ರೆಸ್ನಾಗೆ ಬರ್ತೀಯಲ್ಲಮ್ಮ. ಹಾ ಈ ಕೊರೆ ಚಳಿಲಿ ಬೇರೆ ಹಿಂಗೆ ಬಂದ್ಬಿಟ್ರೆ ಸರಿ ಆಗಲ್ಲ ಅದು. ನೀನು ಮುಂದಿನ ಸರಿ ಬರ್ಬೇಕಾರೆ ಸ್ವೆಟ್ರ್ ಹಾಕೊಂಡು ತಲೆ ಟೋಪಿನ ಮಫ್ಲರ್ ಕಟ್ಕೊಂಡು ಟವಲ್ ಹಾಕೊಂಡು ಬಾ ನೀನು. ಹಾ ಹಿಂಗೆ ಬರಬೇಡ ನೋಡು, ನಮಗೂ ಹೇಳಿ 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 ಸಾಕಾಯ್ತತ್ಲಾಗೆ, ಇನ್ನು ಮುಂದೆ ಹೇಳಿಸ್ಕೋಬೇಡ ನೀನು. ಹ್ಞೂ ಅಯ್ಯೋ ಸುಶೀಲಕ್ಕ, ನೀವು ತಪ್ಪು ತಿಳ್ಕೊಬೇಡಿ, ನಾನು ಬಟ್ಟೆ ಎಲ್ಲ ಒಗೆಯೋದಕ್ಕೆ ಹಾಕ್ಬಿಟ್ಟಿದ್ದೀನ, ಒಣಗಕ್ಕೆ ಹಾಕಿದ್ದೀನಿ. ಹಾಂ ಸ್ವೆಟ್ರು ಸಹ ನಂದು ಒಣಗಕ್ಕೆ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ನನ್ನ ಹತ್ರ ಯಾವ ಬಟ್ಟೆನೂ ಇಲ್ಲ, ಯಾವ ಟವಲು ಇಲ್ಲ. ಹಾಗಾಗಿ ನಿಮ್ಮನ್ನು ನೋಡಕ್ಕೆ ಬಂದೆ. ಬೆಡ್ಶೀಟು ಈ ಸರಿ ಚಳಿಗಾಲಕ್ಕೆ ಭರ್ಜರಿ ದೊಡ್ಡದಾಗಿರೋದೇ ತಗೋಬೇಕು. ಹಾಗಾಗಿ ನಿಮ್ಮನ್ನು ತಗೊಂಡು ಬರೋಕ್ಕೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಯಾವತ್ತು ಹೋಗೋಣ? ಚಳಿ ಬೇರೆ ದಿನ ದಿನಕ್ಕೆ ಜಾಸ್ತಿನೇ ಆಗ್ತಾ ಇದೆ, ಕಡಿಮೆನೇ ಆಗ್ತಾ ಇಲ್ಲ. ಹಾಗಾಗಿ ನೀವು ನನ್ನ ಜೊತೆ ಬಂದ್ಬಿಟ್ಟು ಒಂದು ಒಳ್ಳೆ ಬೆಡ್ಶೀಟು ನನಗೆ ಕೊಡಿಸಿ ಪ್ಲೀಸ್. ನನ್ನ ಜೊತೆ ಒಂದ್ಸರಿ ಅಂಗಡಿಗೆ ಬರ್ರಿ. ಓ ಹೌದಾ, ಹಾಗ ಸಮಾಚಾರ? ಆಯ್ತು ಬಿಡಮ್ಮ. ಹಾ ನಿನಗೇನು ಚಳಿಗೆ ಒಳ್ಳೆ ರಗ್ಗೆ ಕೊಡಿಸ್ತೀನಿ ಬಿಡತ್ಲಾಗೆ, ಒಳ್ಳೆ ಕ್ವಾಲಿಟಿ ರಗ್ಗು ಕೊಡಿಸ್ತೀನಿ. ಟೌನಲ್ಲಿ ನನಗೆ ಗೊತ್ತಿರೋರು ಒಬ್ರು ಇದ್ದಾರೆ, ಅವ್ರ ಹತ್ರನೇ ನಾವು ಯಾವಾಗಲೂ ದಿಂಬು, ಹಾಸಿಗೆ, ಈ ಥರ ಬೆಡ್ಶೀಟು ಇವನ್ನೆಲ್ಲ ತಗೊಂಡಿರೋದು. ಹಾಂ ಒಳ್ಳೇದೇ ಕೊಡಿಸಿ ಬಿಡತ್ಲಾಗೆ. ಆದರೆ ಈ ರೀತಿ ಬೇರೆಯವ್ರ ಮನೆಗೆ ಬರ್ಬೇಕಾದ್ರೆ ಅಥವಾ ನಮ್ಮ ಮನೆಗೆ ಬರ್ಬೇಕಾದ್ರೆ ಒಂದು ಟವಲ್ ಹಾಕೊಂಡು ಬರಬೇಕು ನೀನು. ಈ ರೀತಿ ತೋಳ್ಗಿಳೆಲ್ಲ ತೋರಿಸ್ಕೊಂಡು ಬರಬಾರ್ದು. ಹೊಟ್ಟೆ ನೋವು ಬರುತ್ತೆ, ಮೈಕೈ ನೋವು ಬರುತ್ತೆ, ಹಾಂ ಕಣ್ಣಸ್ರಾಗುತ್ತೆ. ಆಯ್ತು ಅಕ್ಕ, ಸುಶೀಲಕ್ಕ, ಇನ್ನು ಮುಂದೆ ನೀವು ಹೇಳ್ದಾಗೆ ಮಾಡ್ತೀನಿ ಬಿಡಿ. ಏನೋ ತಪ್ಪಾಯ್ತು, ಅರ್ಜೆಂಟಲ್ಲಿ ಬಂದ್ಬಿಟ್ಟೆ ನಾನು. ಹಾಂ.
ಇಲ್ಲಿ ಬಿಡು. ಏನ್ ಬಂದಿದ್ದು ಇಕ್ಕಿದಂಗೆ ಬಂದಿದ್ದು ಏನದು? ಅದು ಏನ್ ಗೊತ್ತಾ, ನಾನು ಸಂಜೆಗೆ ಬೋಂಡ ಮಾಡ್ತೀನಿ. ಆ, ಹೆಂಗಿದ್ರು ನೀವು ಅಡುಗೆ ಮಾಡ್ತೀರಲ್ವಾ, ನಮ್ಮನೆ ಸ್ವಲ್ಪ ತೀರಿ. ಯಾಕಂದ್ರೆ ನಾನು ಒಬ್ಬಳೇ ಇರ್ತೀನಿ ಇವತ್ತು, ನಮ್ಮನೇಲಿ ಯಾರಿಲ್ಲ. ಹಾಗಾಗಿ ನೀವು ನಮ್ಮನೆಗೆ ಒಂಚೂರು ಇರ್ತೀರಾ, ಒಂದು ಎಂಟೂವರೆ ಒಂಬತ್ತು ಗಂಟೆ ತನಕ ಇರಿ, ಆಮೇಲೆ ಬೇಕಾದ್ರೆ ಬರೋರಂತೆ. ಹಾಂ, ನಾನು ಅಡುಗೆ ಮಾಡ್ತೀನಿ, ಅಲ್ಲೇ ಊಟ ಮಾಡಿಕೊಂಡು ಬರೋರಂತೆ. ಬೇಕಾದ್ರೆ ಅಣ್ಣಂಗೂ ಪಾರ್ಸಲ್ ಬೇಕಾದ್ರೆ ತಗೊಂಡು ಬರೋರಂತೆ. ತುಂಬ ಚಳಿ ಬೇರೆ ಅಲ್ವಾ, ಅಲ್ಲಾಗ ಆಗಲ್ಲ, ನಾನು ಆ, ಹೊರಗಡೆ ಬರೋಕ್ಕಾಗಲ್ಲ, ಮನೇಲಿ ಬೇರೆ ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ, ನಾನು ಒಬ್ಬಳೇ ಇದ್ದೀನಿ. ಹಾಂ, ಹಾಗಾಗಿ ಮ್, ನೀವು ನಮ್ಮ ಮನೆ ಹತ್ರ ಬರ್ರಿ, ಒಂದು ಒಂಬತ್ತು ಗಂಟೆ ತನಕ ಇರ್ರಿ. ಆಮೇಲೆ ಬೇಕಾದ್ರೆ ಅಣ್ಣನಿಗೆ ಫೋನ್ ಮಾಡಿದ್ರೆ ಅಣ್ಣ ಬೈಕ್ ತಗೊಂಡು ನಿಮ್ಮನ್ನು ಕರ್ಕೊಂಡು ಬರಕ್ಕೆ ಬರಲಿ. ಏನು ಸುರೇಶ್, ಆಯ್ತಾ? ಏನು ತೊಂದರೆ ಅಲ್ವಾ? ಏನು ತೊಂದರೆ ಇಲ್ಲ ಕಣಮ್ಮ, ಆಯ್ತು ಕರ್ಕೊಂಡು ಹೋಗೋತ್ಲಾಗೆ. ಹಾಂ, ನಾ ಎಲ್ಲ ಮುಗಿದ್ಮೇಲೆ ಊಟ ಗೀಟ ಆದಮೇಲೆ ಒಂದು ಫೋನ್ ಮಾಡ್ರಿ, ಎಕ್ಸೆಲ್ ತಗೊಂಡು ಬರ್ತೀನಿ ನಾನು ಇವಳನ್ನ ಕರ್ಕೊಂಬರಕ್ಕೆ. ಹಾಂ ಆಯ್ತು ಬಿಡಮ್ಮ. ಹಾಂ, ನೀನು ಹೇಳ್ತಿದ್ಯಲ್ಲ ಇಷ್ಟ ಹೊತ್ಲಾಗೆ ಬರ್ತೀನಿ ಬಿಡು. ಹಾಂ, ಒಬ್ಳೆ ಬೇರೆ ಇದ್ದೀನಿ ಅಂತ ಹೇಳ್ತೀಯಾ, ಆಯ್ತು ಬರ್ತೀನಿ. ಏನ್ರಿ, ನಾನು ಹೋಗಿ ಬರ್ತೀನಿ. ಆ, ಹುಷಾರು ಮನೆ ಕಡೆ. ಏನು ಜಾಸ್ತಿ ಹೊತ್ತು ಏನಾಗಲ್ಲ, ಆ, ಬೇಗ ಬಂದ್ಬಿಡ್ತೀನಿ ನಾನು. ಹ್ಞೂ, ಒಂಬತ್ತು ಒಂಬತ್ತು ಕಾಲಿಗೆಲ್ಲ ಅಲ್ಲೇ ಊಟ ಮಾಡ್ಕೊಂಡು, ಶಾರದಮ್ಮನ ಮನೇಲಿ ಊಟ ಮಾಡ್ಕೊಂಡು ಬರ್ತೀನಿ. ನಿಮಗೂ ಅಲ್ಲೇ ಪಾರ್ಸಲ್ ತಗೊಂಡು ಬರ್ತೀನಿ. ಈ ಹುಡುಗಿ ಎಷ್ಟು ಹೇಳಿದ್ರೆ ಕೇಳ್ತಾ ಇಲ್ಲ. ಆ, ಈ ಹುಡುಗಿ ಆಸೆ ಅಂತಾನೆ ಆಗ್ಲಿ ಅತ್ಲಾಗೆ. ಇವಳ ಮನೆಯಿಂದಾನೇ ನಿಮಗೂ ಪಾರ್ಸಲ್ ತಗೊಂಡು ಬರ್ತೀನಿ. ಆ, ನೀವೇನು ಮಾಡ್ಕೊಳಕ್ ಹೋಗ್ಬೇಡ್ರಿ. ಹಾಂ, ಬಿಸಿನೀರು ಬೇಕಾದ್ರೆ ಕಾಯಿಸ್ಕೊಂಡು ಕುಡಿತೀರಿ. ಹಾಂ, ಬರ್ತೀನಿ. ಅದೇ ಅದೇ ಅದೇ, ಹಾಂ, ಸಿಕ್ಕಿದ ಚಾನ್ಸ್ ಅಂತ ಹೇಳ್ಬಿಟ್ಟು, ಸಿಕ್ಕಿದ ಸೀರುಂಡೆ ಅಂತ ಹೇಳ್ಬಿಟ್ಟು ಎಲ್ಲ ಗಬ್ರಾಡ್ಕೊಂಡು ಬಾಚ್ಕೊಂಡ್ಬಿಡ್ತಾರಲ್ಲ, ಹಂಗಾಯ್ತು ನಿಂದು. ಅವ್ರೇನೋ ತಮಾಷೆಗೆ ಹೇಳಿದ್ರು ಅಂತ ಹೇಳ್ಬಿಟ್ರೆ ನೀನು ಅಲ್ಲಿಂದ ಆ, ಊಟ ಪಾರ್ಸಲ್ ತಗೊಂಡ್ ಬರ್ತೀನಿ ಅಂತ ಹೇಳ್ತೀಯಲ್ಲಮ್ಮ. ಅವರು ಹೇಳ್ತಾರೆ, ಹಂಗಂತ ನಾವು ತಗೊಂಡ್ ಬರಬಾರ್ದು, ಬೇಡ ಅಂತ ಹೇಳ್ಬೇಕು. ಅಯ್ಯೋ ಸುಮ್ಮನಿರಿ ಅಣ್ಣ, ನೀವೊಂದು ಏನೋ ಬೇರೆಯವ್ರ ಮನೆ ಥರ ಆಗ್ತಿರಲ್ಲ. ನಿಮಗೆ ನಾವು, ನಮಗೆ ನೀವು, ನೆರೆಯವರ ಮೇಲೆ ಒಬ್ರಿಗೊಬ್ರು ಆಗ್ಬೇಕಾದಿದ್ದೆ ನೀತಿ. ಆ, ಏನೋ ಒಂಚೂರು ನಮ್ಮನೇಲಿ ಯಾರು ಇಲ್ವಲ್ಲ, ಹಂಗೆ ಕರ್ಕೊಂಡು ಹೋಗ್ತೀನಿ. ಹಾಗೇನೆ ಅವ್ರನ್ನ ಖಾಲಿ ಕೈಯಲ್ಲಿ ಕಳ್ಸೋಕ್ಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ಅವ್ರನ್ನ ಊಟ ಮಾಡಿಸಿ ನಿಮಗೂ ಊಟದ ಪಾರ್ಸಲ್ನ ಕಳಿಸ್ಕೊಡ್ತೀವಿ. ಏನು ಬೇಜಾರು ಮಾಡ್ಕೊಳ್ದಲ್ಲೇ ಚೆನ್ನಾಗಿ ಊಟ ಮಾಡಿ, ಹಾಗೆಲ್ಲ ತಪ್ಪು ತಿಳ್ಕೊಬಾರ್ದು ನೀವು. ಸರಿ ಮೇಡಮ್ ಮಾತ್ಲಾಗೆ ಆಯಿತು. ಏನೋ ಒಟ್ಟು ಮಾಡು ಅತ್ಲಾಗೆ. ಹ್ಞೂ, ಒಟ್ಟು ಬೇಗ ಕಳಿಸು. ಇಲ್ಲ ಅಂತಂದ್ರೆ ನಮ್ಮ ಮನೆಗೆ ನಾಯಿ ಬೇಕಾದವಲ್ಲ, ಅವು ಅರ್ಚ ಆಡ್ಕೊಂಡಿರ್ತವೆ. ಹ್ಞೂ, ಸುಶೀಲಮ್ಮ ಸುಶೀಲಮ್ಮ ಅಂತ ಹೇಳ್ಬಿಟ್ಟು ಅರ್ಚ ಆಡ್ಕೊಳ್ತಿರ್ತವೆ. ಅಯ್ಯೋ ಜಾಸ್ತಿ ಹೊತ್ತೇನಾಗಲ್ಲ ಬಿಡ್ರಿ. ಹಾ, ನಾನು ಬ- ಜಾಸ್ತಿ ಹೊತ್ತೇನಿಲ್ಲ ಪಾಪ. ಇವಳಿಗೆ ಜೊತೆಗೆ ಅಡುಗೆ ಮಾಡೋಕೆ ಒಂಚೂರು ಹೆಲ್ಪ್ ಮಾಡಿ, ಇಬ್ರು ಕೂತ್ಕೊಂಡು ಊಟ ಮಾಡಿ, ಆಮೇಲೆ ಸ್ವಲ್ಪ ಹೊತ್ತು ಟಿವಿ ನೋಡ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಫೋನ್ ಮಾಡ್ತೀನಿ, ಬರೋರಂತೆ. ಪಾಪ ಹೆಣ್ಮಗಳು ಒಬ್ಳೇ ಇದ್ದಾಳೆ, ಆ, ಕರೆಯೋದ್ರಲ್ಲಿ ತಪ್ಪೇನಿಲ್ಲ, ನಾವು ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಆ, ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡು ಆ, ಬರ್ತೀನಿ ಬಿಡ್ರಿ. ಹ್ಞೂ ಕಣೆ, ಹುಷಾರು, ಮೊದ್ಲೇ ಭಾರಿ ಚಳಿ ಐತೆ. ಹಾ, ಸ್ವೆಟ್ರ್ ಹಾಕೊಂಡು ಹೋಗು ಹೋಗ್ಬೇಕಾರೆ, ತಲೆಗೆ ಬೇಕಾರೆ ಮಫ್ಲರು ಟೋಪಿನ ಹಾಕೊಂಡು ಹೋಗು. ನೀನು ಅಷ್ಟೇನೆ ಕಣಮ್ಮ, ಆ, ಹಿಂಗ ಇದ್ರಲ್ಲಿ ತೆಳು ಡ್ರೆಸ್ ಇರ್ಬೇಡ, ದಪ್ಪನ ಬಟ್ಟೆ ಹಾಕ. ಹ್ಮ್, ಮೈ ಚಳಿ ಅಡಗಿಸ್ಬೇಕಂತಂದ್ರೆ ಸ್ವೆಟ್ರ್ ಹಾಕೊಂಡೇ ಇರ್ಬೇಕು ಇವಾಗ. ಹ್ಮ್, ಮನೆ ಒಳಗಡೆ ಕಾಲ್ ಚೀಲ ಹಾಕೊಂಡು ಓಡಾಡ್ರಿ, ಕೈಗೆ ಗ್ಲೌಸ್ ಹಾಕೊಳ್ರಿ.
ಆಯ್ತು ಆಯ್ತು ಆ, ಸುರೇಶ್ ಅಣ್ಣ, ಆಯ್ತು. ಟೈಮ್ ಆಗುತ್ತೆ, ನಾನು ಕರ್ಕೊಂಡು ಹೋಗ್ತೀನಿ ಅಕ್ಕನ್ನ. ಹ್ಞೂ ನೋಡಿದ್ರೆ ಹಾ ನಿಮ್ಮೂರಲ್ಲಿ ಇದೇ ತೀರಿ ಫುಲ್ಲು ಚಳಿ ಇದೆಯಾ? ಹಾ, ಇದ್ನಿ ಬೀಳ್ತಾನೆ ಇದೆಯಾ? ಅಬ್ಬಬ್ಬಬ್ಬ, ಕೈಯೆಲ್ಲ ಇಟ್ಕೊಳ್ತಾ ಇದಾವ. ಹಾಗಾದ್ರೆ ನೀವು ಏನ್ ಮಾಡ್ರಿ ಗೊತ್ತಾ? ಸ್ವೆಟರ್ ಹಾಕೊಳ್ಳಿ, ತಲೆಗೆ ಮಫ್ಲರ್ ಕಟ್ಕೊಳ್ಳಿ, ಟೋಪಿ ಹಾಕೊಳ್ಳಿ, ಆ, ಕೈಗೆ ಗ್ಲೌಸ್ ಹಾಕೊಳ್ಳಿ. ಮನೇಲಿದ್ದಾಗ ಕಾಲ್ಚೀಲ ಹಾಕೊಂಡೇ ಓಡಾಡ್ರಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ರಿ. ಇಲ್ಲಾಂತಂದ್ರೆ ಆ, ಕೈಯೆಲ್ಲ ತಣ್ಣಗಾಗಿ ಚಳಿ ಜಾಸ್ತಿ ಆಗ್ಬಿಟ್ಟು ಅಬ್ಬಬ್ಬಬ್ಬ ಮೇಲೆ ಏನಿಲ್ಲ, ಆ, ಪರಿಣಾಮ ಅತಿ ಆಗ್ಬಿಡುತ್ತೆ. ನೋಡ್ರಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೇನೆ ಇನ್ನು ಯಾರ್ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.